Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಇವಾಗ ಬೆಳಗ್ಗೆ ಟೈಮ್ ಬಂದುಬಿಟ್ಟು 6 ಓ ಕ್ಲಾಕ್ ಆಗಿದೆ. ಪಕ್ಷಿಗಳ ಸೌಂಡ್ ಕೂಡ ಕೇಳಿಸ್ತಾ ಇರ್ಬೋದು. ಆ್ಯಂಡ್ ಇವತ್ತಿನ ವ್ಲಾಗ್ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ವರಮಹಾಲಕ್ಷ್ಮಿ ಇದೆ. ಸೊ ಊರಿಗೆ ಹೊರಟಿದ್ದೀವಿ. ಹೇಗಿದೆ, ಹೇಗಿರುತ್ತೆ ಏನು ಅಂತೇಳ್ಬಿಟ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ, ಹೇಗಿರುತ್ತೆ, ಪೂಜೆ ಹೇಗೆ ಮಾಡಿರ್ತಾರೆ ಎಲ್ಲದನ್ನು ತೋರಿಸ್ತೀನಿ. ಯಾರ್ಯಾರು ಬಂದಿರ್ತಾರೆ, ಓಕೆನಾ? ಕೇಳಿಸ್ತಾ ಇರ್ಬೋದು ನಿಮ್ಗೆ ಸೌಂಡು. ನಮ್ದು ಹಳ್ಳಿ ಅಲ್ವಾ, ಸ್ವಲ್ಪ ಜಾಸ್ತಿನೇ ಕೇಳಿಸುತ್ತೆ ನಿಮಗೆ. ಸೊ ಗೈಸ್, ನೋಡಿದ್ರಲ್ವ ಯಾವ ಥರ ರಂಗೋಲಿ ಇತ್ತು ಅಂತೇಳ್ಬಿಟ್ಟು. ನಿಮಗೆ ರಂಗೋಲಿ ಇಷ್ಟ ಆಗಿದ್ದರೆ ಕಮೆಂಟ್ ಹಾಕಿ, ಆಯಿತಾ? ನೆಕ್ಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ, ಇವಾಗ ಪೂಜೆ ಮಾಡಬೇಕು. ಸೊ ಪೂಜೆ ಆದಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ? ಪೂಜೆ ಸಾಮಾನೆಲ್ಲ ತೊಳ್ಕೊಂಡಿದ್ದೀನಿ. ಇಲ್ಲಿ ಹೂವು ಕೂಡ ಇದೆ ಇಲ್ಲಿ, ಆ್ಯಂಡ್ ಇಲ್ಲಿ ಕೂಡ ಹೂವಿದೆ. ಸೊ ಇನ್ನು ದೇವ್ರುಗಳೆಲ್ಲ ತೊಳಿಬೇಕು, ತೊಳೆದ್ಬಿಟ್ಟು ಆಮೇಲೆ ಸಿಗ್ತೀನಿ. ಆ್ಯಂಡ್ ಇವಾಗ ನೋಡ್ತಾ ಇರ್ಬೋದು, ಪೂಜೆ ಕೂಡ ಆಗಿದೆ. ನೆಕ್ಸ್ಟ್ ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಟಿಫನ್ ಎಲ್ಲ ಮಾಡಿಬಿಟ್ಟು ಇವಾಗ ಬಿಡ್ತಾ ಇದ್ದೀವಿ. ವೀರವರು ನಾನು ಸ್ವಲ್ಪ ಮ್ಯಾಚಿಂಗು, ಸ್ವಲ್ಪ ಏನು ಪೂರ್ತಿ ಮ್ಯಾಚಿಂಗು, ಅನ್ಎಕ್ಸ್ಪೆಕ್ಟೆಡ್ಲಿ. ಸೊ ಹೊರಟಿದ್ದೀವಿ. ನಮ್ಮ ಚಿಕ್ಕುನ ಆಮೇಲೆ ತೋರಿಸ್ತೀನಿ, ಅವಳು ಅಲ್ಲಿ ಹೊರ್ಗಡೆ ಇದ್ದಾಳೆ. ಸೊ ಆಮೇಲೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಮೊದಲ ಪ್ರಯಾಣ ಇಲ್ಲಿಗೆ.
ಮೊದಲ ಪ್ರಯಾಣ ಸುಲ್ತಾನಿಪುರಕ್ಕೆ. ಓ, ನಮ್ಮ ಚಿಕ್ಕು ಕೂಡ ಬಂದ್ಲು, ಅವಳನ್ನೂ ಕೂಡ ತೋರಿಸ್ತೀನಿ ನೋಡಿ.
ಹಾಯ್.
ಇಲ್ಲಿ ಇಲ್ಲಿ ಇಲ್ಲಿ. ಹಾಯ್ ಫ್ರೆಂಡ್ಸ್, ಬರ್ತಿದ್ದಾಳೆ.
ಈ ಕಡೆನೇ ತೆಗಿಲ.
ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ. ಫೈನಲಿ ಊರಿಗೆ ರೀಚ್ ಆದ್ವಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಪೂಜೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಂದು ಫೋಟೋ ಕೂಡ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ. ಆ್ಯಂಡ್ ಇವಾಗ ವೀರವ್ರು ಪೂಜೆ ಮಾಡ್ತಾಯಿದ್ದಾರೆ. ಸೊ ನೆಕ್ಸ್ಟ್ ಏನು ಎಂತ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನೋಡಿ ಈಗ.
ಆಕೆ ಏನು ಒಂದು ನಿಮಿಷ ಇಟ್ಕೊಳಲ್ಲ, ಅಷ್ಟು ಕಿತ್ತಾಳೆ.
ತಿಂದಿಗಿಂದೇವ.
ನಂದೇ ಬಿಡ ಅಂತಾನೆ ಕರಿಯೋ, ನನಗೆ ಅಜ್ಜಿ ಪಜ್ಜಿ ಕರಿಬೇಡ ಅಂತ.
ಬಳಿ ಹೊಸ ಇಟ್ಕೊಂಬಂದಿಯಾ? ಹೊಸ ಅಂದ್ರೆ.
ಅವಳಿನ್ನು ಸಣ್ಣಳು.
ಅಲ್ಲಿ ವ್ಯಾನ್ಯಾಗ ಈಕಿ ಚಡ್ಡಿ ಅದ ಒಂದು ತಂಬ, ಒಂದು ಚಡ್ಡಿ ಹಾಕಂತ.
ಒಂದಲ್ಲೂ ಹುಟ್ಟಿಲ್ಲ ಇನ್ನು ಅಂತಾಳೆ. ಗೊಂಬೆ ಸಾಕು, ಗೊಂಬೆ, ಗೊಂಬೆ.
ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಫುಲ್ ಯಾವ ಥರ ಪೂಜೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಫುಲ್ ಡಿಟೇಲಾಗಿ ವೀಡಿಯೋ ಮಾಡಿದ್ದಾರೆ. ಆ್ಯಂಡ್ ಇದು ಬಂದ್ಬಿಟ್ಟು ಸುಲ್ತಾನಿಪುರ, ಅಂದರೆ ನಮ್ಮ ಚಿಕ್ಕಮ್ಮ ಅವ್ರ ಮನೇಲಿ ಪೂಜೆ ಮಾಡಿದ್ದು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್
ಇಲ್ಲಿ ನೋಡಿ ಗೈಸ್, ನಮ್ಮ ಗುಮ್ಮ ಗುಮ್ಮ ಮರಿ ಹೆಂಗೈತೆ. ಅವಳದು ಒಂದು ಐತಿ ಕಂಕಣ, ಚೋಟ ಕಂಕಣ, ಸಖತ್ತಾಗೈತೆ. Hi baby, hi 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 baby. ಅವಳೇನೋ ಮಾಡ್ತಾಳೆ ಗೈಸ್, ಇಲ್ಲಿ ಮಾರ್ಗಣ್ಣಲ್ಲಿ ನೋಡ್ತಾಳೆ. ಓ
ಏನು ಕಳೆ.
ನೋಡಿ.
ಆ್ಯಂಡ್ ಇದು ಇನ್ನೊಬ್ಬರು ಆಂಟಿ ಮನೆಗೆ, ಅಲ್ಲೇ ಸುಲ್ತಾನಿಪುರದಲ್ಲೇ. ಆ್ಯಂಡ್ ನೆಕ್ಸ್ಟು ನಾವು ಎಲ್ಲಿಗೆ ಹೋಗ್ತೀವಿ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಸೊ ಇವಾಗ ಇವ್ರ ಮನೆ ವಿಸಿಟ್ ಕೊಟ್ಬಿಟ್ಟು ಬೇರೆ ಕಡೆ ಹೊರಟ್ವಿ, ಅಂದರೆ ದಾವಣಗೆರೆಗೆ ಬರ್ತಿದ್ದೀವಿ. ಅಲ್ಲಿ ಚೆಂಡು ಹೂವು ಕೂಡ ಬೆಳೆದಿದ್ರು, ಹಂಗೆ ಒಂದು ಕ್ಲಿಪ್ಪಿಂಗ್ಸ್ ಕೂಡ ತೆಗೆದೆ. ನೆಕ್ಸ್ಟು ಅವ್ರ ಮನೇಲಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ.
ಲಿಪ್ಸ್ಟಿಕ್ ನೋಡ್ತಿದ್ದೀರಾ? ನೀನು ಹಚ್ಕೊಳತ್ತಾಗ.
ಏನ್ ನೋಡ್ತದೆ? ಇಂಪನಕ್ಕೆ ಇಲ್ಲಿ ಇಲ್ಲ, ಇಂಪನಕ್ಕೆ.
ಇಂಪನಕ್ಕಲ್ಲ.
Thanks ಕೊಡು, thanks.
ಅಯ್ಯೋ, ಅವಳು ಪಾಪ, ಅವಳಿಗೂ ಬೇಕಂತ ನೋಡಲ್ ಕೈ ಒಡ್ಡದು.
ಅಲ್ಲಪ್ಪಿ, ಅಲ್ಲೇ ಅಲ್ಲೇ.
ಇಲ್ಲ ನೋಡು ಚಿಂಪನ, ಇಲ್ಲ ನೋಡಮ್ಮ, ಕ್ಯಾಮ್ರಾ ನೋಡು.
ಅಯ್ಯೋ ಅಯ್ಯೋ.
ಮಕ್ಕಳ ಸೈನ್ಯ.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ದಾವಣಗೆರೆಗೆ ಬಂದಿದ್ದೀವಿ. ಯಾರ ಮನೆಗೆ?
ಯಾರ ಮನೆ ಬಂದಿದ್ದಿ?
Impana, ಯಾರ ಮನೆ ಇದು?
ಸ್ವಾಮಿ ತಾತ.
ಸ್ವಾಮಿ ತಾತ ಮನೆ. ಹಾಂ, ಅವ್ರ ಮನೆಗೆ ಬಂದಿದ್ದೀವಿ. ಬೆಂಗಳೂರಿಂದ ಬಂದಿದ್ದಾರೆ ನಮ್ಮ Impana ಮತ್ತು ಹಿರಣ್ಮಯಿ ಮೀಟ್ ಮಾಡೋಕ್ಕೆ.
ಶೇಕ್ ಹ್ಯಾಂಡ್ ವಯಸ್ಸು, ಶೇಕ್ ಹ್ಯಾಂಡ್ ಮಾಡ್ತಾರೆ.
ನಮ್ಮ ವೈಸಿರಿ ಚಾಕ್ಲೇಟ್ ತಿಂತಾಳಂತೆ. ಚಾಕ್ಲೇಟ್ ಎಲ್ಲ ಐತ ವೈಸಿರಿ? ವೈಸಿರಿ ಚಾಕ್ಲೇಟ್ ಅವ್ರ ಪಪ್ಪ ಹತ್ರ ಐತೆ ನೋಡ್ರಿ.
ಕಿಟ್ಕ್ಯಾಟ್.
ಹಾಂ, Impana cat. ಇನ್ನೊಬ್ರು ಬಂದರು. ಹಾಯ್ ಹೇಳ್ಬಾ ಹರ್ಷ. ಹಾಯ್, ಇಲ್ಲಿ ಇಲ್ಲಿ ಕ್ಯಾಮ್ರಾ ಹಾಯ್ ಹೇಳು.
Hi.
Hi, how are you? Fine.
ಯಾಕೆ ಬಂದಿದ್ವಿ ಎಲ್ಲ ನಾವು?
ಏನಕ್ಕೆ ಬಂದಿದ್ದೀರಾ Impana? ಏನಕ್ಕೆ ಬಂದಿದ್ದೀರಾ? ಯಾವ ಹಬ್ಬ?
ಮಹೇಶ್ವರ ಹಬ್ಬ.
ಏ?
ಮಹೇಶ್ವರ ಅಲ್ಲ.
ವರಮಹಾಲಕ್ಷ್ಮಿ.
ವರಮಹಾಲಕ್ಷ್ಮಿ.
ತಿನ್ನು ತಿನ್ನು.
ಯಾವ್ದು ಹೇಳು?
ಎಲ್ಲಿದ ಶಂಕು ಎಲ್ಲಿದೆ?
ಹೌದಾ?
ಹಾ,
ಅವೆಲ್ಲ ಎಲ್ಲ ಪಾರ್ಕಿಂಗ್ ಶಂಕುಗಳು ಪಾರ್ಕಿಂಗ್ ಅಲ್ಲಿಟ್ಟಿದ್ದಾರೆ ನೋಡಿ ಅಲ್ಲಿ.
ಎಲ್ಲಿಂದ ಬಂದೆ?
ಯಾವೂರಿಂದ ಬಂದೆ ನೀನು?
ಬೆಂಗಳೂರಿಂದ ಬಂದ್ಯಾ?
ಅಯ್ಯೋ ಭಾರಿ ವಾಯ್ಸು ಜಾಸ್ತಿ ಜೋರಾಗಿ ಮಾಡ್ರಮ್ಮ ಸ್ವಲ್ಪ.
ಹಾ, ಜೋರಾಗಿ ಮಾತಾಡು.
ಇದು ಯಾವ ಊರಿದು?
ಅಲ್ಲಿದೆ ಅಲ್ಲಮ್ಮ.
ಏಯ್, ಯಾವ ಊರಿದು?
ಅಲ್ಲ, ಊರ ಹೆಸರೇನು?
ಹಾ ಅವೇ
ಏಯ್,
ದಾವಣಗೆರೆ ಹತ್ರ ಇದೆಯಾ?
ಚಿಕ್ಕ ನನ್ನ ಹತ್ರ ಇದೆ, ಅಲ್ಲಿ ಇಟ್ಟಿದ್ದೀನಿ, ಬೀರೊಳಗೆ ಇಟ್ಟಿದ್ದೀನಿ,
ಯಾವ ಊರಿದು?
ನಿಮ್ಮ ಸ್ಕೂಲಲ್ಲಿ
ದಾವಣಗೆರೆ.
ಒಳಗೆ ಇಟ್ಟಿದ್ದೀನಿ.
ಆಯಾ ಅವ್ರಿಗೆ ಹುಷಾರಿದ್ದಿಲ್ವಲ್ಲ, ಅವ್ರು ಅವಾಗ ಏನಂತ ಏನೋ ಹೇಳ್ದಂತೆ, ಏನಂತ ಹೇಳಿದ್ರು?
ಸುಮ್ಮನಿರು, ತಿನ್ನಿ ಫಸ್ಟು.
ಆಂಟಿಗೆ ಹುಷಾರಿಲ್ಲ ನನಗೆ ಅಂದಿದ್ದಕ್ಕೆ ಏನು ಹೇಳಿದೆ ನೀನು?
ಅದೇ
ನಾನೊಂದು ಗೇಮ್ ಕಂಡು ಹಿಡ್ದಿದ್ದೆ ಕೇಳ್ರಿ, ವಿಡಿಯೋ ಮಾಡಿದೀನಿ.
ಹಾ ಅಪ್ಪಿ
ಏನು?
ಹಾಯ್.
ಹೇಳ್ತದ, ತಡಿ ತಡಿ.
ಕೆಲಸ ಮಾಡಿ
ಈಗ ನಿಮ್ಮ ಸ್ಕೂಲಲ್ಲಿ ಆಯಾ ಅವ್ರಿಗೆ ಹುಷಾರಿದ್ದಿಲ್ಲ ಅಂತ ಆಯಂಟಿಗೆ ಏನಂತ ಹೇಳಿದ್ರು ಅಲ್ಲಿ?
ಕೆಲಸ ಮಾಡ್ಬಿಟ್ಟು ಮನೆಗೆ ಹೋಗಿ ಮಲ್ಕೊಳ್ಳಿ.
ವಾ, ಏನ್ ತಲೆಪ್ಪ.
ಕಸ ಹೊಡೆದು.
ಕೆಲಸ ಮಾಡ್ಬಿಟ್ಟು ಮನೆಗೆ ಮಲ್ಕೊಳ್ಳಿ. ಹಾ, ಇಲ್ಲೊಬ್ರು ಬಂದ್ರು.
ಹಾ, ಇಲ್ಲೊಬ್ರು ಬಂದ್ರು ಲೆಜೆಂಡ್. ಆಲ್ರೆಡಿ ನಿಮಗೆಲ್ಲ ಪರಿಚಯ ಇದೆ ಇವ್ರದ್ದು.
ಇವ್ರು ಹಗಲೆಲ್ಲ ಬರ್ತಾರೆ ವಯಸ್ಸಿನ ನೋಡಕ್ಕೆ.
ಯಾಕಂದ್ರೆ ಅವಳನ್ನ ಮದ್ವೆ ಆಕಾರಂತ ಇವರು.
ಯಾಕಂದ್ರೆ ನಮ್ಮ ಸೊಸೆ, ಅದಕ್ಕೆ ಬರ್ತೀನಿ.
ಅಯ್ಯೋ, ಅವಳು ಕೈ, ಅವಳು ಕೈ ಹಾಕಿದಳು
ಏ ಬಿಸ್ಕೆಟ್ ಇರ್ತದಲ್ಲ ಒಂಥರ ಇದಾಕ.
ಗಂಟ್ಲಿಗೆ ಹಾಕಿದ್ರು.
ವೈಸಿರಿ.
Impana ಅದ್ ತಿನ್ನಲ್ಲ ಅನ್ಸ್ತತೆ, ಹಂಗೆ ಹಿಡ್ಕಂತಾಳೆ ಕರಗ ತನಕ ತಿನ್ನಲ್ಲ.
ನೋಡಲ್ಲ, ಎಲ್ಲರೂ ತಿಂತಿದ್ದಾರೆ ನೋಡಲ್ಲ.
ಏನೋ ಕೆಲಸ ಮಾಡಿ ಅವ್ರದಾಗ ಇಸ್ಕೊಂತೀನಿ.
ಅವ್ರದ್ರಾಗ ಇಸ್ಕೊಂಡ್ ತಿನ್ನಿದ್ ಬಿಡು.
Slow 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 slow. ಹಾಂ third third, good good good. On your mark ಅಂತೀರ ಅವಾಗ ಹತ್ಬೇಕು, ಇವಾಗಲ್ಲ. On your mark, get set, go. Slow slow slow. ಹಾಂ slow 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 slow. Very good very good, good job boys, good job. ಹಾಂ ಗೆಟ್ ಡೌನ್ ಗೆಟ್ ಡೌನ್. ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. Take your time, take your time. ಹಾಂ ಪಕ್ಕದಲ್ಲಿದೆ ಹರ್ಷ. ಹಾಂ very good very good, good job
ನಾನು ಅಷ್ಟೇ ಆತ ತಾನೆ.
good job. ಹ್ಞೂ
ಏ ಇಂಪನದಲ್ಲ ಪಾರ್ಕು ಪಾರ್ಕು ಅಂತಾಳೆ.
ಬೆಂಚಲ್ಲಿ 3 ಜನ ಇದ್ದಾರೆ.
ಹಾಂ
ಈಗ ಈ ಕಡೆಯಿಂದ ನೋಡಿದ್ರೆ 9 ಆಗುತ್ತೆ, ಈ ಕಡೆಯಿಂದ ನೋಡಿದ್ರೆ 9 ಆಗುತ್ತೆ.
ಹಾಂ ಹ್ಞೂ
ಇಲ್ಲಿ ಒಬ್ಬ ಹೊಸ ಸ್ಟೂಡೆಂಟ್ ಆ್ಯಡ್ ಆಗ್ತಾನೆ, ಅವನ್ನ ಎಲ್ಲಿ ಕುಂದಿಸ್ತೀರಾ?
ಹಾಂ
ಯಾವ ಕಡೆಯಿಂದ ನೋಡಿದ್ರು 9 ಆಗ್ಬೇಕು,
ಯಾವ ಕಡೆ ನೋಡಿದ್ರು ಏನಾಗುತ್ತಾ?
9 ಆಗ್ಬೇಕು.
ನಾನು ಹೇಳ್ತೀನಿ.
ತಡಿ ತಡಿ ತಡಿ,
ನನಗೆ
ಹಾಂ ಹೇಳಪ್ಪ, ನೀನು ಹೇಳು ಕಂದ.
ಹೊಸ ಸ್ಟೂಡೆಂಟು
ಅಂತ ಕ್ವಶನ್ ಅರ್ಥ ಮಾಡ್ಕೊ. ಹಿಂಗೆ ಹಿಂಗೆ ಕೌಂಟ್ ಮಾಡಿದ್ರು ನೈನು, ಹಿಂಗೆ ಕೌಂಟ್ ಮಾಡಿದ್ರು ನೈನು. ಒಟ್ಟು ಅವ್ನು ಜಾಯಿನ್ ಮಾಡಬೇಕು ಒಬ್ಬ ಎಕ್ಸ್ಟ್ರಾ ಸ್ಟೂಡೆಂಟ್ನ. ಹೆಂಗೆ ಜಾಯಿನ್ ಮಾಡ್ತೀಯಾ?
ಓಕೆ, ಅಪ್ಪ ನನಗೆ
ಇವನೇ ಜಾಯಿನ್ ಸ್ಟೂಡೆಂಟ್, ಹೊಸ ಸ್ಟೂಡೆಂಟ್.
ಹಾಂ ಏನು?
3 ಆಯ್ತಾ? 4 5 6 7 8 9 10 ಆಗುತ್ತೆ.
10 ಆಗುತ್ತೆ ಕಂದ. Good good question, very good question. ಹೇಳಪ್ಪ. ಹಾಂ, ಆನ್ಸರ್ ಮಾಡಿ. ನೀ ಹೇಳಮ್ಮ, ಆನ್ಸರ್ ಗೊತ್ತಾ ನಿಮಗೆ?
ಸೋತ್ರ?
She inside the baby.
ಹಾಂ.
The baby, the baby.
ಹಾಂ ಹ್ಞೂ.
ಇಲ್ಲ, ಈ ಕಡೆನೇ ಇಡ್ಬೇಕು. ಮತ್ತೆ ಎಷ್ಟಾಗುತ್ತೆ? ತಪ್ಪು ತಪ್ಪು.
ಈ ನ್ಯೂ ಸ್ಟೂಡೆಂಟಾ?
No, no, no. Come there, one student. ಸೋತ್ರ?
ಹಾಂ, ಸೋತೇನಪ್ಪ? ಸೋತೆ ಸೋತೆ. ಸೋಲ್ ಒಪ್ಕೋಬೇಕು, ಸೋತೆ ಅಂತ. ಹ್ಞೂ, ಆಯ್ತಮ್ಮ, ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಹೇಳಮ್ಮ ಆನ್ಸರ್.
ಇಲ್ಲಿಂದ ಒಬ್ಬನ ಸ್ಟೂಡೆಂಟ್ನ ಇಲ್ಲಿ ಕರ್ಕೋಬೇಕು.
ಎಲ್ಲಿಂದ?
ಈ ಕಡೆಯಿಂದ.
ಹಾಂ, ಟೂ ಇಂದ. ಹಾಂ.
ಟೂ.
ಹಾಂ.
ಈ ಕಡೆ, ಈ ಕಡೆ. ಇಲ್ಲಿಂದ ಸ್ಟೂಡೆಂಟ್.
ಹಾಂ.
ಒಬ್ಬ ಸ್ಟೂಡೆಂಟ್ನ ಇಲ್ಲಿಗೆ ಹಾಕ್ಬೇಕಾ?
ಹಾಂ.
ಒಂದು ಸ್ಟೂಡೆಂಟ್ನ ಇಲ್ಲಿಗೆ ಹಾಕ್ಬೇಕು.
ಹಾಂ.
ನೋಡ್ರಿ, ಎಲ್ಲಿಂದ 3 2 4 9 3 2 4 9.
ಓ ಸೂಪರ್, ನೈಸ್ ಗೇಮ್.
ನಾನು ಮಾಡ್ತೀನಿ.
ಹಾಂ, ಮಾಡಮ್ಮ ನೀನು.
ಗೇಮ್ ಹೇಳಿ ಯಾವ್ದಾದ್ರು. ಎಲ್ಲ ಕೆಡಿಸ್ರಿ. ಅವ್ನ್ ಗೇಮ್ ಹೇಳ್ತಾನೆ. ಒಂದ್ game you tell, any game you tell.
ದಾವಣಗೆರೆಯಲ್ಲಿ ಹೆವಿ ಮಳೆ ಆಗ್ತಿದೆ ಗೈಸ್. ಆ್ಯಂಡ್ ಫೈನಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ. ನೋಡಿ ಯಾವ ಥರ ಮಳೆ ಇದೆ ಅಂತಂದರೆ, ನೋಡಿ, ನೋಡ್ತಾ ಇರ್ಬೋದು ಹೆಂಗಿದೆ ಮಳೆ ಅಂತೇಳಿ. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.